rahul gandhi ಕೈ ಸೇರಲಿದೆ ಪವರ್ ಫೈಟ್ ಕಿತ್ತಾಟ. ಕಳೆದ 3 ದಿನಗಳಿಂದ ಬೆಂಗಳೂರಲ್ಲೇ ಖರ್ಗೆ ಅವರಿದ್ದಾರೆ. rahul gandhi ಕೈ ಸೇರಲಿದೆ ಪವರ್ ಫೈಟ್ ಕಿತ್ತಾಟ. ಕಳೆದ 3 ದಿನಗಳಿಂದ ಬೆಂಗಳೂರಲ್ಲೇ ಇದ್ದಾರೆ ಖರ್ಗೆ ಅವರು. siddaramaiah ಮತ್ತು ಡಿಕೆಶಿ ಅಭಿಪ್ರಾಯಗಳು, ಬೇಡಿಕೆಗಳು ಏನೆಲ್ಲ ಇದೆ ಅದೆಲ್ಲವನ್ನು ಕೂಡ ಈಗ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಸಿಎಂ ಡಿಸಿಎಂ ಬಣದ ಅಭಿಪ್ರಾಯವನ್ನು ಕೂಡ ಕೇಳಿದ್ದಾರೆ. ರಾಜ್ಯ ರಾಜಕೀಯದ ವರದಿಯನ್ನ ನೀಡಲಿರುವ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ರಾಹುಲ್ ಗಾಂಧಿಗೆ ವಾಸ್ತವ ವರದಿಯನ್ನ ಕೊಡಲು ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ವಾಸ್ತವ ವರದಿಯನ್ನ ಕೊಡ್ಲೇಬೇಕಾಗತ್ತೆ. rahul gandhi ಕೈ ಸೇರಲಿದೆ ಪವರ್ ಫೈಟ್ ಕಿತ್ತಾಟ. ಈ ಒಂದು ಪವರ್ ಫೈಟ್ಗೆ ಬ್ರೇಕ್ ಹಾಕ್ಲಿಲ್ಲ ಅಂತ ಅಂದ್ರೆ ಕಾಂಗ್ರೆಸ್ಗೆ ಬಹಳ ದೊಡ್ಡ ಡ್ಯಾಮೇಜ್ ಆಗುತ್ತೆ. ಜೊತೆಗೆ ಮುಂಬರುವ ಚುನಾವಣೆಗಳಲ್ಲೂ ಕೂಡ ಬಹಳ ತೊಂದರೆ ಆಗುತ್ತೆ. ಹಾಗಾಗಿ ಇದಕ್ಕೆ ಈಗ ಕಡಿವಾಣ ಹಾಕ್ಲೇಬೇಕಾಗಿದೆ. ಸಿಎಂ ಅವರ ಬೇಡಿಕೆ ಏನಿದೆ ಅಂದ್ರೆ siddaramaiah ಅವರ ಬೇಡಿಕೆಗಳೇನಿದಾವೆ, ಅವರ ಅಭಿಪ್ರಾಯ ಏನಿದೆ, ಜೊತೆಗೆ ಡಿಸಿಎಂ ಬೇಡಿಕೆ ಏನಿದೆ, ಅವರ ಅಭಿಪ್ರಾಯ ಏನಿದೆ. ಈಗ dk shivakumar ಅವರನ್ನ ಬೆಂಬಲಿಸ್ತಾ ಇರುವಂತಹ ಶಾಸಕರಾಗಿರಬಹುದು ಅಥವಾ ಸಚಿವರಾಗಿರಬಹುದು, ಅವರ ಅಭಿಪ್ರಾಯಗಳೇನಿದೆ ಈ ಒಂದು ನಾಯಕತ್ವ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ siddaramaiah ಅವರನ್ನ ಬೆಂಬಲಿಸ್ತಾ ಇರುವಂತಹ, ಜೊತೆಗೆ siddaramaiah ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರಾಗಿರಬಹುದು ಅಥವಾ ಶಾಸಕರಾಗಿರಬಹುದು, ಅವರ ಅಭಿಪ್ರಾಯಗಳೇನಿದೆ ಎಲ್ಲವನ್ನು ಕೂಡ ಈಗ ಕೇಳಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಎಲ್ಲರ ಬಳಿಯೂ ಕೂಡ ಚರ್ಚೆಯನ್ನ ಮಾಡಿದ್ದಾರೆ ಈ ಒಂದು ನಾಯಕತ್ವ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ಸದ್ಯಕ್ಕೆ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ರಾಜ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ ಎಂಬ ವಿಚಾರವಾಗಿ ಒಂದು ರಿಪೋರ್ಟ್ ಅಂತೂ ರೆಡಿ ಆಗಿದೆ. ಈ ಒಂದು ರಿಪೋರ್ಟ್ ನ ರಾಹುಲ್ ಗಾಂಧಿಗೆ ತಲುಪಿಸುವ ಕೆಲಸವನ್ನ ಖರ್ಗೆ ಅವರು ಮಾಡ್ತಾರೆ. ರಾಹುಲ್ ವಿದೇಶದಿಂದ ಬರ್ತಾ ಇದ್ದಂತೆ ಮಹತ್ವದ ಸಭೆ, ಸಿಎಂ ಡಿಸಿಎಂಗೆ ಬುಲಾವ್ ನೀಡಲು ವರಿಷ್ಠರ ಪ್ಲಾನ್. ಹೈಕಮಾಂಡ್ ಮಟ್ಟದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ 6 ನಾಯಕರ ಸಮ್ಮುಖದಲ್ಲೇ ನಡೆಯುತ್ತಾ ಈ ಒಂದು ಸಂಧಾನ ಸಭೆ. ಹಾಗಾದ್ರೆ ಸೋನಿಯಾ ಗಾಂಧಿ, rahul gandhi, ಪ್ರಿಯಾಂಕ್, ಮಲ್ಲಿಕಾರ್ಜುನ ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಸಂಧಾನ ಸೂತ್ರ ಸಿದ್ಧಪಡಿಸಲು ಹೈಕಮಾಂಡ್ ತಂತ್ರವನ್ನ ರೂಪಿಸ್ತಾ ಇದೆ. ರಾಹುಲ್ ವಿದೇಶದಿಂದ ಬರ್ತಾ ಇದ್ದಂತೆ ಮಹತ್ವದ ಸಭೆಯನ್ನ ಮಾಡಲಾಗತ್ತೆ. ಈ ಒಂದು ಸಭೆಯಲ್ಲಿ ಸಿಎಂ ಮತ್ತು ಡಿಸಿಎಂಗೂ ಕೂಡ ಬುಲಾವನ್ನ ಕೊಡ್ತಾರೆ ವರಿಷ್ಠರು. ಯಾಕೆಂತಂದ್ರೆ ಈಗ ಈ ಒಂದು ವಿಚಾರಕ್ಕೆ ಬ್ರೇಕ್ ಹಾಕ್ಲೇಬೇಕಾಗಿದೆ. ಈಗ ಬಿಜೆಪಿಯವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರನ್ನ, ಅಭಿವೃದ್ಧಿ ಕೆಲಸ ಮಾಡೋದು ಬಿಟ್ಟು ಈಗ ರಸ್ತೆ ಗುಂಡಿಗಳನ್ನ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಎಲ್ಲೇ ಹೋದ್ರೂ ಕೂಡ ರಸ್ತೆಗಳಲ್ಲಿ ಗುಂಡಿಗಳೇ ಕಾಣಿಸ್ತಾ ಇದೆ, ಅದನ್ನ ಮುಚ್ಚಿಸುವಂತ ಕೆಲಸ ಮಾಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇಲ್ಲ, ಅದನ್ನ ಬಿಟ್ಟು ಈ ಒಂದು ನಾಯಕತ್ವ ವಿಚಾರವಾಗಿ ಜಗಳ ಆಡ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕ್ಲೇಬೇಕಾಗಿದೆ. ಹಾಗಾಗಿ ಈಗ ಸದ್ಯಕ್ಕೆ rahul gandhi ಅವರು ವಿದೇಶದಿಂದ ಬರ್ತಾ ಇದ್ದಂತೆ ಮಹತ್ವದ ಸಭೆಯನ್ನು ಕೂಡ ಮಾಡ್ತಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಸದ್ಯಕ್ಕೆ ಈಗ ಏನು ಕಾಂಗ್ರೆಸ್ನಲ್ಲಿ ಒಂದು ಪವರ್ ಫೈಟ್ ವಿಚಾರ, ಬಹಳ ಕಚ್ಚಾಟ, ಕಿತ್ತಾಟ ಎಲ್ಲವೂ ಕೂಡ ಆಗ್ತಾ ಇದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದಕ್ಕೆ ಬ್ರೇಕ್ ಹಾಕ್ಲೇಬೇಕಾಗಿದೆ. ಇಲ್ಲ ಅಂತ ಅಂದ್ರೆ ಈಗ ಮುಂಬರುವಂತಹ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಗೆ ಬಹಳ ತೊಂದರೆ ಆಗುತ್ತೆ, ಗೆಲ್ಲೋದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ರಿಪೋರ್ಟ್ ಕಾರ್ಡ್ ಅನ್ನೇ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಸಿಎಂ ಅಭಿಪ್ರಾಯ ಏನಿದೆ, ಡಿಸಿಎಂ ಅಭಿಪ್ರಾಯ ಏನಿದೆ ಅಂತ ಅದನ್ನ rahul gandhi ಅವರಿಗೆ ಖರ್ಗೆ ಅವರು ಸಲ್ಲಿಕೆ ಮಾಡುವ ಕೆಲಸವನ್ನು ಕೂಡ ಮಾಡ್ತಾರೆ. ಆಗ್ಲಾದ್ರೂ ಇದೆಲ್ಲ ಬದಲಾವಣೆ ಆಗ್ಬೋದಾ? ಜೊತೆಗೆ ಈ ಒಂದು ಅಧಿಕಾರ ಹಂಚಿಕೆ ವಿಚಾರಕ್ಕೆ ಆಗ್ಲಾದ್ರೂ ಬ್ರೇಕ್ ಬೀಳತ್ತಾ? ಈಗ್ಲಾದ್ರೂ rahul gandhi ಅವರು ಎಂಟ್ರಿ ಆಗ್ತಾರಾ ಈ ಒಂದು ವಿಚಾರಕ್ಕೆ?
ಸಾಹಿತ್ಯ ಏನು ಕಳೆದ 3 ದಿನಗಳಿಂದಲೂ ಕೂಡ ಹಲವು ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಬಂದು ಒಂದಿಷ್ಟು ಅಭಿಪ್ರಾಯಗಳನ್ನ ಹೇಳಿರುವಂತಹದ್ದು. ಖುದ್ದು ಸಿಎಂ siddaramaiah ಕೂಡ ನಾಯಕತ್ವ ಬದಲಾವಣೆ ಅನ್ನುವಂತಹ ವಿಚಾರವಾಗಿ ಸ್ಪಷ್ಟತೆ ಜೊತೆಗೆ ಈಗ ನಾಯಕತ್ವ ಬದಲಾದರೆ ಏನೆಲ್ಲ ಲಾಸ್ಗಳು ಪಕ್ಷಕ್ಕೆ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ರೀತಿಯಾದಂತಹ ಮನವರಿಕೆ ಮಾಡಿಕೊಡುವ ಕೆಲಸ ಮಾಡಿದ್ದಾರೆ. ಅತ್ತ DKshi ಬಣದವರು ಕೂಡ ಪಕ್ಷಕ್ಕೆ ಶ್ರಮವನ್ನ ಹಾಕಿದ್ದಾರೆ, ಹಾಗಾಗಿ ಅವರಿಗೆ ಕೊಡ್ಲೇಬೇಕು ಅನ್ನುವಂತಹ ಪಟ್ಟನ್ನು ಕೂಡ ಹಿಡಿದು ಕೂತಿರುವಂತಹದ್ದು. ಇದೆಲ್ಲ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ದೆಹಲಿಗೆ ಇವತ್ತು ಅಥವಾ ನಾಳೆ ಏನು ದೆಹಲಿಗೆ ತೆರಳ್ತಾ ಇದ್ದಾರೆ. ಈ ವೇಳೆ ವಿದೇಶದಿಂದ ವಾಪಸ್ ಆಗ್ತಾ ಇರುವಂತಹ rahul gandhi ಅವರ ಮುಂದೆ ಒಂದಿಷ್ಟು ಮಾಹಿತಿ ಅಂದ್ರೆ ಅಭಿಪ್ರಾಯಗಳು ಏನಿದೆ ಅದೆಲ್ಲವನ್ನೂ ಕೂಡ rahul gandhi ಮುಂದೆ ಇಟ್ಟು ಏನು ಮಾಡ್ಬೇಕು ಮಾಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಅನಿಸಿಕೆ ಅಥವಾ ಅವರ ಅಭಿಪ್ರಾಯವನ್ನ ತಿಳಿಸ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಯಾಕಂದ್ರೆ ಪ್ರಮುಖವಾಗಿ ಇದಕ್ಕೊಂದು ಫುಲ್ ಸ್ಟಾಪ್ ಹಾಕ್ಲೇಬೇಕು. 2.5 ವರ್ಷ ಆದ ಬಳಿಕ ಇನ್ನೂ 2.5 ವರ್ಷ ಅಧಿಕಾರ ನಡೆಸುವಂತಹದ್ದು ಅಷ್ಟು ಸುಲಭಕ್ಕಿಲ್ಲ. ಈ ಎಲ್ಲಾ ಗೊಂದಲಗಳ ನಡುವೆ ಇಷ್ಟೊಂದು ಅಭಿಪ್ರಾಯಗಳು, ಬೇರೆ ಬೇರೆ ಅಭಿಪ್ರಾಯಗಳನ್ನ ಇಟ್ಕೊಂಡು ನಾಯಕತ್ವ ಬದಲಾವಣೆ ವಿಚಾರವಾಗಿ ಬಣ ರಾಜಕೀಯ ಮಾಡ್ಕೊಂಡಿರುವಂತಹ ಸಂದರ್ಭದಲ್ಲಿ ಸುಸೂತ್ರವಾದಂತಹ ಅಧಿಕಾರವನ್ನ ಆಡಳಿತವನ್ನ ನಡೆಸುವಂತಹದ್ದು ಯಾವ ರೀತಿಯಾಗಿ ಸರಿಯಾಗುತ್ತೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಮಾಹಿತಿಯನ್ನ rahul gandhi ಗೆ ಕೊಡುವಂತಹ ಸಾಧ್ಯತೆ ಇದೆ. ಹೀಗಾಗಿ ಇಲ್ಲಿನ ಅಭಿಪ್ರಾಯಗಳು ಏನಿದೆ ಅವೆಲ್ಲವನ್ನೂ ಕೂಡ rahul gandhi ಮುಂದಿಟ್ಟು rahul gandhi ಒಂದು ಸಭೆಯನ್ನ ಅಂದ್ರೆ ಉನ್ನತ ಮಟ್ಟದ ಸಭೆಯನ್ನ 5-6 ಜನ ನಾಯಕರು, ಹೈಕಮಾಂಡ್ ನಾಯಕರುಗಳೇನಿದ್ದಾರೆ ಅವರ ಸಮ್ಮುಖದಲ್ಲಿ ಸಭೆ ಕರೆಯುವಂತಹ ಸಾಧ್ಯತೆ ಇದೆ. ಆ ಸಭೆಗೆ ಸಿಎಂ ಮತ್ತೆ ಡಿಸಿಎಂ ಇಬ್ಬರಿಗೂ ಕೂಡ ಬುಲಾವ್ ನೀಡುವಂತಹ ಸಾಧ್ಯತೆಗಳು ಕೂಡ ಇದೆ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ. ರಾಜ್ಯಕ್ಕೆ ಖರ್ಗೆ ಭೇಟಿ ಬಳಿಕವೂ ಕೂಡ ಬದಲಾಗದ ರಾಜ್ಯದ ಚಿತ್ರಣ. ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲ ಹೆಚ್ಚಾಗ್ತಾ ಇದೆ. ಖರ್ಗೆ ಭೇಟಿ ಬಳಿಕವೂ ಕೂಡ ಗೊಂದಲಕ್ಕೆ ಇನ್ನೂ ಕೂಡ ತೆರೆ ಬಿದ್ದಿಲ್ಲ. ಡಿಸಿಎಂ ಡಿಕೆಶಿ ಬಣದಿಂದ ಮತ್ತೊಂದು ತಂತ್ರವನ್ನ ರೂಪಿಸಲಾಗ್ತಾ ಇದೆ. ಮತ್ತೆ ದೆಹಲಿ ಪೆರೇಡ್ ಮಾಡ್ತಿರೋ ಡಿಕೆ ಆಪ್ತ ಬಣ ಮತ್ತೆ ಈಗ ದೆಹಲಿ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಉದಯ್ ಕದಲೂರು ನೇತೃತ್ವದಲ್ಲಿ ದೆಹಲಿ ಪ್ರಯಾಣಕ್ಕೆ ಮುಂದಾಗಿದ್ದಾರೆ. ಮತ್ತೆ ದೆಹಲಿಗೆ ತೆರಳಿದ ಸಚಿವರು ಮತ್ತು ಶಾಸಕರು ಕಳೆದ ವಾರ 9 ಜನ ದೆಹಲಿಗೆ ಭೇಟಿ ಕೊಟ್ಟಿದ್ರು.
ಅದಾದ ನಂತರವೇ ಯಾವಾಗ 9 ಜನ ಹೋಗಿ ದೆಹಲಿಗೆ ಭೇಟಿ ಕೊಟ್ಟರು, ಅದಾದ ನಂತರ ರಾಜ್ಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಆಗಮಿಸಿದ್ದು. ಆದ್ರೆ ಈಗಲೂ ಕೂಡ ಮತ್ತೆ dk shivakumar ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಕೆಲವೊಂದಿಷ್ಟು ಶಾಸಕರು, ಸಚಿವರು ಮತ್ತೆ ದೆಹಲಿ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಹಾಗಾದ್ರೆ ಇನ್ನೂ ಕೂಡ ಕಾಂಗ್ರೆಸ್ನಲ್ಲಿ ಈ ಒಂದು ಸಮಸ್ಯೆಗೆ ಪರಿಹಾರವೇ ಸಿಕ್ಕಿಲ್ವಾ ಎಂಬ ಪ್ರಶ್ನೆ ಬೀಳ್ತಾ ಇದೆ. ಯಾಕೆಂತಂದ್ರೆ ಈಗ ನಾವು ಗಮನಿಸ್ತಾ ಇರಬಹುದು, ಈ ಒಂದು ನಾಯಕತ್ವ ವಿಚಾರವಾಗಿ ಎಷ್ಟೆಲ್ಲಾ ಸಮಸ್ಯೆಗಳಾಗ್ತಾ ಇದೆ. ಒಬ್ಬೊಬ್ರು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಸಿಎಂ ಆಗಿರಬಹುದು ಅಥವಾ DCM ಆಗಿರಬಹುದು, ಈ ಒಂದು ವಿಚಾರಕ್ಕೆ ಯಾವುದೇ ರೀತಿಯ ರಿಯಾಕ್ಟ್ ಮಾಡ್ತಾ ಇಲ್ಲ. ಒಂದು ಕಡೆ siddaramaiah ಅವರು ಹೇಳ್ತಾರೆ 5 ವರ್ಷವೂ ಕೂಡ ನಾನೇ ಸಿಎಂ ಎಂಬ ಹೇಳಿಕೆಯನ್ನ ಕೊಡ್ತಾರೆ. ಮತ್ತೊಂದು ಕಡೆ DK Suresh ಅವರು ಹೇಳ್ತಾರೆ siddaramaiah ಅವರು ಕೊಟ್ಟಂತಹ ಮಾತಿನಂತೆ ನಡ್ಕೊಳ್ತಾರೆ, ಈಗ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ರು, ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ತಾ ಇದ್ದಾರೆ. ಜೊತೆಗೆ ಏನೆಲ್ಲ ಮಾತುಗಳನ್ನ ಕೊಟ್ಟಿದ್ದಾರೆ ಅದು ಅವ್ರಿಗೂ ಕೂಡ ಗೊತ್ತಿದೆ, ಆ ಮಾತನ್ನ ನಡ್ಸ್ಕೊಡ್ತಾರೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ DCM DK Shivakumar ಅವರು ಹೇಳ್ತಾರೆ ಕೆಲಸ ಮಾಡೋರ್ಗಿಂತ ಜಾಸ್ತಿ ಕೆಲಸದಿಂದ ಲಾಭ ಪಡೆಯೋರ ಸಂಖ್ಯೆಯೇ ಹೆಚ್ಚಾಗಿದೆ ಎಂಬ ಮಾರ್ಮಿಕ ನುಡಿಯನ್ನ ನುಡಿತಾ ಇದ್ದಾರೆ. ಇಷ್ಟೆಲ್ಲಾ ಗೊಂದಲಗಳಿದಾವೆ, ಇಷ್ಟೆಲ್ಲಾ ಸಮಸ್ಯೆಗಳಿದಾವೆ. ಖರ್ಗೆ ಅವರು ಈಗ ರಾಜ್ಯಕ್ಕೆ ಆಗಮಿಸಿದ್ರು ಕೂಡ ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವೇ ಸಿಕ್ಕಿಲ್ವಾ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಈಗ ಮತ್ತೆ ದೆಹಲಿ ಪೆರೇಡ್ ಅನ್ನ DK ಆಪ್ತ ಬಣದವರು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಸಾಕಷ್ಟು ರಾಜಕೀಯ ಚಟುವಟಿಕೆಗಳು ಗರಿಗೆದರ್ತಾ ಇದೆ.